ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲನೆಯ ಬಾರಿಗೆ ಜೀತ್ ಮೀಡಿಯಾ ವಾಹಿನಿಯನ್ನು ನೋಡ್ತಾ ಇದ್ರೆ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕೂಡ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಅದನ್ನ ಯಾರು ಬೇಕಾದರೂ ಒತ್ತಬಹುದು. ಆ ಬಟನ್ ಅನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೇ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್, ವಿಶೇಷ ವಿಡಿಯೋಗಳನ್ನ ನೀವು ಅತಿ ಶೀಘ್ರದಲ್ಲಿ ಎಲ್ಲರಕ್ಕಿಂತ ಮುಂಚೆ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು, ನೋಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ ಒಬ್ಬ ವೀಕ್ಷಕರಿಗೆ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವ ಅಮೇಝಿಂಗ್ ಮತ್ತು ಅದ್ಭುತವಾದಂತಹ ಗಿವ್ ಅವೇ ಪ್ರೈಸ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಒಂದು ಅದ್ಭುತವಾದಂತಹ ನಾಣ್ಯದ ರೆಮಿಡಿಯನ್ನ ಹೇಳ್ಕೊಡ್ತೀನಿ ನೋಡಿ. ನಾಳೆ ದಿನಾಂಕ 7, ತಿಂಗಳು 7, ಹಾಗಾಗಿ 7 7 ಎನ್ನುವ ಸಂಖ್ಯೆ, 7 7 ಎನ್ನುವ ಸಂಖ್ಯೆ ನಾಳೆ ಹೆಚ್ಚಿನ ರೀತಿಯಲ್ಲಿ ಯೂನಿವರ್ಸ್ ಅಲ್ಲಿ ತನ್ನ ಪ್ರಭಾವವನ್ನ ಬೀರುತ್ತೆ. ಹಾಗಾಗಿ ನಾವು ಕೂಡ ಈ 7 7 ಎನ್ನುವ ದಿನದ ಒಂದು ವೈಬ್ರೇಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ, ಕೆಲಸಗಳನ್ನ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ, ಎಲ್ಲವನ್ನ ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ, ಆಗದೇ ಇರುವಂತಹ ಕೆಲಸಗಳನ್ನ ಕೈ ಪೂರ್ತಿ ವಶ ಮಾಡ್ಕೊಳ್ಳೋದಕ್ಕೆ, ಗೆಲ್ಲೋದಕ್ಕೆ ಈ 7 ನಾಣ್ಯಗಳ ಮೊರೆ ಹೋಗೋಣ. ಈ 7 ನಾಣ್ಯಗಳ ರೆಮಿಡಿಯನ್ನ ಹೇಳ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚಿತವಾಗಿ 2 ಚಿಕ್ಕ ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ ವೀಕ್ಷಕರೇ, ನಾನು ಒಂದು ವರ್ಷದ ಹಿಂದೆ ನಮ್ಮ ಒಬ್ಬ ವೀಕ್ಷಕರಿಗೆ ತುಂಬಾ ಕಷ್ಟದಲ್ಲಿದ್ರು, ಅವರಿಗೆ ಒಂದು ವಸ್ತು ಕೊಟ್ಟಿದ್ದೆ. ಅವರ ಮನೆಯಲ್ಲಿ 2 ಸಮಸ್ಯೆ ಇತ್ತು. ಮೊದಲನೆಯದ್ದು, ಅವರ ಗಂಡ ಒಂದು ಪರಸ್ತ್ರೀ ಅನೈತಿಕ ಸಂಬಂಧಕ್ಕೆ ಒಳಗಾಗಿದ್ದು, ಇನ್ನೊಂದು ಮಕ್ಕಳು ಮಾತು ಕೇಳದೇ ಇದ್ದದ್ದು. ಹಾಗೆ ಅವರ ಯಜಮಾನರ ಕೆಲಸದಲ್ಲಿ ಕೂಡ ಸಾಕಷ್ಟು ವೇರಿಯೇಷನ್ ಆಗ್ತಾ ಇತ್ತು. ಕೆಲಸದಲ್ಲಿ ಅವರಿಗೆ ಗಮನನೇ ಇರಲಿಲ್ಲ, ದುಡಿಮೆ ಮನೆಗೆ ಬರ್ತಾ ಇರಲಿಲ್ಲ, ಅಂದ್ರೆ ದುಡಿದ ಹಣ ಮನೆಗೆ ಬರ್ತಾ ಇರಲಿಲ್ಲ. ಅದರ ಜೊತೆಗೆ ಅವ್ರೇನ್ ಮಾಡ್ತಾ ಇದ್ರು ಅಂತಂದ್ರೆ, ಅವರ ಯಜಮಾನರು ಗಂಡ ಮನೆಯವರ, ಅವರ ಸಹೋದರಿ, ಅವರ ಒಂದು ತಾಯಿ ಮಾತು, ಕೇಳೋದು ತಪ್ಪು ಅಂತ ಅವ್ರು ಹೇಳ್ತಾ ಇರಲಿಲ್ಲ. ಆದರೆ ಅವರು ಓವರ್ ಆಗಿ ಕೇಳಿ ಅವರ ಹೆಂಡತಿಯನ್ನ ತುಂಬಾ ಅವಮಾನ ಮಾಡುವಂಥದ್ದು, ಹಾಗೆ ಕಣ್ಣೀರಿನಲ್ಲಿ ಕೈ ತೊಳೆಸುವಂಥದ್ದು, ಇಂಥ ಒಂದು ಸಂಕಷ್ಟಕ್ಕೆ ಆ ಸ್ತ್ರೀ ಸಿಲುಕಿಕೊಂಡಿದ್ರು. ಪಾಪ ಅವರು ತುಂಬಾ ರಿಕ್ವೆಸ್ಟ್ ಮಾಡಿದ್ರು, ಒಂದು ಗುರುಗಳೇ ಈ ರೀತಿ ಆಗ್ತಾ ಇದೆ ನನ್ನ ಜೀವನದಲ್ಲಿ, ನನ್ನ ಗಂಡ ಈ ರೀತಿ ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗಿದ್ದಾರೆ, ಅವರ ಮನೆಯವರ ಮಾತನ್ನ ಕೇಳಿ, ಅಂದ್ರೆ ತಾಯಿ ಇರ್ಬೋದು, ಸಹೋದರಿ ಇರ್ಬೋದು, ನನ್ನನ್ನು ತುಂಬಾ ಇನ್ಸಲ್ಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಮಕ್ಕಳು ಕೂಡ ಮಾತು ಕೇಳ್ತಾ ಇಲ್ಲ, ವಿದ್ಯೆ ತಲೆಗೆ ಹೋಗ್ತಾ ಇಲ್ಲ, ನನಗಂತೂ ಯಾಕಾದ್ರೂ ಇದ್ದೀನಿ ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ ನಾನು ಹೇಳಿದೆ. ಅಮ್ಮ ನೀವೇನು ಚಿಂತೆ ಮಾಡಬೇಡಿ, ನಾನು ಶೀಘ್ರವಾಗಿ ಸಿದ್ಧಿ ಮಾಡಿ ಶ್ರೀಚಕ್ರ ಕಳಿಸ್ಕೊಡ್ತೀನಿ, ಮನೇಲಿಟ್ಟು ಪೂಜೆ ಮಾಡೋದಕ್ಕೆ ಶುರು ಮಾಡಿ, 3 ತಿಂಗಳ ಒಳಗಡೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳಿದ್ದೆ. ಅವರು ಅದೇ ಶ್ರದ್ಧೆ ಭಕ್ತಿ ವಿಶ್ವಾಸದಿಂದ ಅದನ್ನ ತರಿಸ್ಕೊಂಡು ಮನೆಗೆ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು. 3 ತಿಂಗಳಲ್ಲಿ ಅಚ್ಚರಿಯ ರೀತಿಯಲ್ಲಿ ಅವರ ಒಂದು ಭಕ್ತಿ ಏನಿತ್ತು ಅದಕ್ಕೆ ಶ್ರೀಚಕ್ರ ತುಂಬಾ ಸಹಕಾರ ಮಾಡ್ತು. ಅವರ ಯಜಮಾನರು ಆ ಪರಸ್ತ್ರೀ ಮೋಹದಿಂದ ಹೊರಗಡೆ ಬಂದ್ರು. ಹಾಗೆ ಹೆಂಡತಿಯ ಮೇಲೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಕಾಳಜಿ ತೋರೋದಕ್ಕೆ ಶುರು ಮಾಡಿದ್ರು. ಮಕ್ಕಳಿಗೂ ಕೂಡ ವಿದ್ಯೆ ಹತ್ತೋದಕ್ಕೆ ಶುರುವಾಯ್ತು. ಅವರು ಈಗ ಎಷ್ಟು ನೆಮ್ಮದಿಯಿಂದ ಇದ್ದಾರೆ ಅಂದ್ರೆ, ಗುರುಗಳೇ ಈ ಒಂದು ಮಾಹಿತಿಯನ್ನ ಎಲ್ಲ ವೀಕ್ಷಕರಿಗೆ ಹಂಚ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಒಂದು ಖುಷಿಯ ಸಂತೋಷವನ್ನ ಹಂಚಿಕೊಂಡು ನಾನು ಅವರ ಮನೆಗೆ ಕಳಿಸಿದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದನ್ನ ತಾವು ಕೂಡ ತಮ್ಮ ಮನೆಗೆ ತರಿಸಬಹುದು. ಸಾಕ್ಷಾತ್ ಭಗವಂತನಿಂದ, ಅಂದ್ರೆ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೀವು ಮನೆಗೆ ತರಿಸಿ ಪೂಜೆ ಮಾಡಿದ್ದೇ ಆದಲ್ಲಿ ಮನೆಯಲ್ಲಿ ಯಾವತ್ತಿಗೂ ಹಣಕ್ಕೆ ಕೊರತೆಯಾಗೋದಿಲ್ಲ. ನೀವು ಕೆಲಸಕ್ಕೆ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಫೇಲ್ ಅನ್ನೋದೇ ಇರೋದಿಲ್ಲ, ಎಲ್ಲ ಸಕ್ಸಸ್, ಜಯ ವಿಜಯ. ನಿಮಗೆ ಸಾಲ ಅನ್ನೋದಿರೋದಿಲ್ಲ, ಸೋಲ್ ಅನ್ನೋದಿರೋದಿಲ್ಲ. ಇದನ್ನ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ನೀವು ವಸ್ತುವನ್ನ ಕೊಡಬೇಕು ಅಂತಂದ್ರೆ ಇದನ್ನ ನಾನು ನಂಬರ್ ತೋರಿಸ್ತೀನಿ ವೀಕ್ಷಕರೇ. ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಮ್ಮ ತಂಡ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಮಾಡುತ್ತೆ. ಈ ನಂಬರ್ಗೆ ಮಾತ್ರ ಮೆಸೇಜ್ ಮಾಡಿ. ಈ ನಂಬರ್ ಬಿಟ್ಟು ಬೇರೆ ನಂಬರಿಂದ ಶ್ರೀಚಕ್ರ ತರಿಸೋದಾಗ್ಲಿ, ಅದಕ್ಕೆ ನೀವು ಪೇಮೆಂಟ್ ಟ್ರಾನ್ಸಾಕ್ಷನ್ ಮಾಡೋದಾಗ್ಲಿ ಆದ್ರೆ ನಾವಾಗ್ಲಿ ಅಥವಾ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗಿರೋದಿಲ್ಲ. ನಂಬರ್ನ ಕ್ಲೀನ್ ಆಗಿ ನೋಟ್ ಮಾಡ್ಕೊಳ್ಳಿ. ಇದಕ್ಕೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಹಾಗೆ ವೀಕ್ಷಕರೇ, ಇನ್ನೊಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಶತ್ರು ಕಾಟ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ. ಬೆಂಗಳೂರಿನ ಹತ್ತಿರ ಒಂದು ಪ್ರಖ್ಯಾತ ದೇವಾಲಯ ಇದೆ. ಇಲ್ಲಿ ಹುಣ್ಣಿಮೆ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮ ಅಂತ ಮಾಡ್ತಾರೆ. ಆ ಪ್ರತ್ಯಂಗಿರ ಹೋಮದಲ್ಲಿ ಭಾಗವಹಿಸಿದ್ರೆ ಶತ್ರು ಕಾಟ ಎಲ್ಲ ನಿವಾರಣೆ ಆಗುತ್ತೆ. ಬರೀ ಶತ್ರು ಕಾಟ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಏನೇ ಸಕಲ ಸಂಕಷ್ಟ ನಿವಾರಣೆಗೂ ಕೂಡ ಒಂದು ಬಾರಿ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತವಾದಂತಹ ಶ್ರೀ ದಕ್ಷಿಣ ಕಾಳಿಕಾ ದೇವಿ ಪೀಠಕ್ಕೆ ಹೋಗಿ ಬನ್ನಿ. ಇದು ಸಂಪೂರ್ಣ ವಿಳಾಸವನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀನಿ. ಫೋನ್ ನಂಬರ್ ಕೂಡ ಇದೆ ಇಲ್ಲಿ. ಒಂದ್ಸಲ ನೀವು ಹೋಗಿ ಬರೋದಕ್ಕೆ ಮರಿಬೇಡಿ. ಬರೀ ಒಂದು ಸಲ ಮಾತ್ರ ಅಲ್ಲ, ಇಲ್ಲಿಗೆ ಹೋದ್ರೆ ನೀವು ಪದೇ ಪದೇ ಹೋಗ್ಬೇಕು ಅನ್ಸುತ್ತೆ. ತಾಯಿಯ ಆಶೀರ್ವಾದ ಆ ರೀತಿ ನಿಮ್ಮ ಮೇಲೆ ಇರುತ್ತೆ. ಒಂದು ಮನೆಯಲ್ಲಿ ಅದೇ ರೀತಿ ಒಳ್ಳೆಯ ಬೆಳವಣಿಗೆ ಆಗುತ್ತೆ. ನೀವು ಹೋಗಿ ಬರೋದಕ್ಕೆ ಮರಿಬೇಡಿ.
ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನಾವು ನಾಳೆ ದಿನಾಂಕ 7, 7, ತಿಂಗಳು ಕೂಡ 7, 7. ಈ 7 ಎನ್ನುವ ವೈಬ್ರೇಷನ್ ಅನ್ನ ನಾವು ಪ್ರಕೃತಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇದನ್ನ ನಾವು ಕೈವಶ ಮಾಡ್ಕೋಬೇಕು, ನಮ್ಮ ಕೆಲಸ ಮಾಡ್ಕೋಬೇಕು ಅಂದ್ರೆ 2 ವಸ್ತುಗಳು ಬೇಕು. ಸಿಂಪಲ್ ಆಗಿ ಯಾವುದೇ ಡಿನಾಮಿನೇಷನ್ ಇರುವ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಯಾವ ನಾಣ್ಯಗಳನ್ನಾದ್ರೂ ತಗೊಳ್ಳಿ, ಬಟ್ ಅವು 7 ಸಂಖ್ಯೆಯಲ್ಲಿರ್ಬೇಕು. ಅಂದ್ರೆ ಈಗ ನನ್ನ ಕೈಯಲ್ಲಿ ಒಂದು ನಾಣ್ಯ ಇದೆ, ಈ ರೀತಿಯಾಗಿ ತಾವು 7 ನಾಣ್ಯಗಳನ್ನ ತಗೊಳ್ಳಿ. ಅದು ನೀವು 2 ರೂಪಾಯಿದ್ದೇ 7 ತಗೋಬೇಕು ಅಂತಿಲ್ಲ, 5 ರೂಪಾಯಿದ್ದೇ 7 ನಾಣ್ಯಗಳು ತಗೋಬೇಕಂತಿಲ್ಲ, ಅಥವಾ 10 ರೂಪಾಯಿದ್ದೇ 7 ನಾಣ್ಯಗಳನ್ನ ತಗೋಬೇಕಂತಿಲ್ಲ. ಯಾವತ್ತನ್ನಾದ್ರೂ ತಗೋಬಹುದು. ಒಂದ್ 2 ರೂಪಾಯಿದ್ದು, ಒಂದ್ 5 ರೂಪಾಯಿದ್ದು, ಒಂದ್ 10 ರೂಪಾಯಿದ್ದು, ಈ ರೀತಿಯಾಗಿ ಒಟ್ಟುಗೂಡಿಸ್ಕೊಂಡು 7 ನಾಣ್ಯಗಳನ್ನ ಕಲೆಕ್ಟ್ ಮಾಡಿ ಮನೆಯಲ್ಲಿರುತ್ತೆ. 7 ನಾಣ್ಯಗಳನ್ನ ತಗೊಂಡು ಅವುಗಳನ್ನ ಏನ್ ಮಾಡ್ಬೇಕು ಅಂದ್ರೆ ಈ ಪೇಪರ್ನಲ್ಲಿ ಬಚ್ಚಿಡ್ಬೇಕು. ಬಚ್ಚಿಡುವ ಮುಂಚೆ, ಮಡಚಿಡುವ ಮುಂಚೆ ಈ ವೈಟ್ ಕಲರ್ ಪೇಪರ್ ಏನಿರುತ್ತೆ ಇದರಲ್ಲಿ ಲೈನ್ಸ್ ಇರಬಾರ್ದು. ನೀವು 1, 2, 3, 4, 5, 6, 7, 8, 9, 10 ಈ ಪೇಪರ್ ಎಷ್ಟು ತುಂಬುತ್ತೋ ಒಂದೇ ಪೇಜು. ಮತ್ತೆ ಬ್ಯಾಕ್ ಸೈಡ್ ಬರಿಬೇಡಿ, ಫ್ರಂಟ್ ಸೈಡ್ ಮಾತ್ರ ನಿಮಗೆ ಎಷ್ಟು ವಿಶ್ ಇದೆಯೋ ಅದನ್ನ ಬರೀರಿ. ನಂಬರ್ 1 ಪ್ರಯಾರಿಟಿ, ಯಾವ ಕೆಲಸ ಶೀಘ್ರದಲ್ಲಿ ಆಗ್ಬೇಕು, ಫಸ್ಟ್ ನನಗೆ ಈ ಕೆಲಸ ಆಗ್ಬೇಕು ಅನ್ನೋದನ್ನ ನಂಬರ್ 1 ಬರೀರಿ. ಎರಡನೇ ಕೆಲಸ, ಮೂರನೇ ಕೆಲಸ ಈ ತರ ಬರ್ಕೊಂಡು ಹೋಗಿ. ಫಸ್ಟ್ ನನಗೆ ಕೆಲಸ ಸಿಗ್ಬೇಕು ಅದನ್ನು ಬರಿಬೇಕು. ಮದುವೆ ಸೆಟ್ ಆಗ್ಬೇಕು ಎರಡನೇ ನಂಬರ್ಗಿರ್ಬೇಕು, ಮನೆ ಕಟ್ಟಿಸ್ಬೇಕು ಮೂರನೇ ನಂಬರ್ಗಿರ್ಬೇಕು. ಉದಾಹರಣೆ ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ಆದ್ಯತೆ ಪ್ರಯಾರಿಟಿ ಪ್ರಕಾರ ವಿಶ್ಗಳನ್ನ ಪೇಪರಲ್ಲಿ 1 by 1 ಬರೀತಾ ಹೋಗಿ. ಬರದಾದ ಮೇಲೆ ಏನ್ ಮಾಡ್ಬೇಕು ಅಂದ್ರೆ ಆ ನಾಣ್ಯಗಳು 7 ನಾಣ್ಯಗಳೇನಿರುತ್ತೆ ಈ ಒಂದು ಪೇಪರಲ್ಲಿ ಹಾಕ್ಬಿಡ್ಬೇಕು. ನೋಡಿ, ಇಲ್ಲಿ ಹಾಕಿದ್ದೀನಲ್ಲ, ಒಂದು ನಾಣ್ಯ ಕಾಣಿಸ್ತಾ ಇದೆ, ನೀವು 7 ನಾಣ್ಯಗಳನ್ನು ಹಾಕೋಬೇಕು. ಆಮೇಲೆ ಆ ಪೇಪರನ್ನ ಮಡಚಿ ನೀಟಾಗಿ ಚಿಕ್ಕದಾಗಿ ಮಡಚಿ, ಯಾಕೆ ಅಂತಂದ್ರೆ ದೊಡ್ಡದ ಬೇಡ, ಚಿಕ್ಕದಾಗಿ, ಇಷ್ಟೇ ಚಿಕ್ಕದಾಗಿ ಆ ಪೇಪರನ್ನ ತುಂಬಾ ಸಣ್ಣದಾಗಿ ಮಡಚಿ ಆ ನಾಣ್ಯಗಳು ಒಳಗಿರ್ಬೇಕು. ಆಮೇಲೆ ನಾಣ್ಯಗಳು ಒಳಗಿರುವಂತಹ ಆ ಪೇಪರನ್ನ ನಿಮ್ಮ ದೇವರ ಮನೆ ಏನಿರುತ್ತೆ, ನಿಮ್ಮ ಮನೆ ದೇವರ ಫೋಟೋದ ಹಿಂದೆ ಬಚ್ಚಿಟ್ಟು ಬಿಡಿ. ಎಷ್ಟು ದಿವಸ ಬಚ್ಚಿಡಬೇಕು ಅಂತಂದ್ರೆ ನೀವು ಸರಿಸುಮಾರು ಒಂದು 3 ತಿಂಗಳು, 90 ದಿನವಾದ್ರೂ ಆ ಪೇಪರನ್ನ ಅಲ್ಲೇ ಬಚ್ಚಿಡಬೇಕು. ಆ 90 ದಿನಗಳ ಒಳಗೆ ಒಂದೊಂದೇ ಕೆಲಸ ಒಂದೊಂದೇ ಕೆಲಸ ಆಗ್ತಾ ಬರುತ್ತೆ. ಹಾಗೆ ಆ 90 ದಿನಗಳ ನಂತರ ಆ ಪೇಪರನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಮರದ ಕೆಳಗಡೆ ಹಾಕಿ ಅದರಲ್ಲಿರುವಂತಹ 7 ನಾಣ್ಯಗಳನ್ನ ತೆಗೆದುಕೊಂಡು ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಸೇರಿಸ್ಬೇಕು. ಅದರಿಂದ ನೀವು ಬಿಸ್ಕೆಟ್ ಆಗ್ಲಿ, ಸ್ವೀಟ್ಸ್ ಆಗ್ಲಿ ಏನಾದ್ರೂ ಪರ್ಚೇಸ್ ಮಾಡಿ ಅದನ್ನ ನಿರ್ಗತಿಕರಿಗೆ, ಅಸಹಾಯಕರಿಗೆ, ಹಾಗೆ ಭಿಕ್ಷುಕರಿಗೆ ಈ ರೀತಿಯಾಗಿ ಆ ವಸ್ತು ಸ್ವೀಟ್ ನೀವೇನು ಈ 7 ನಾಣ್ಯಗಳನ್ನ ಮತ್ತು ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಖರೀದಿಸಿದಂಥ ಬಿಸ್ಕೆಟು, ಸ್ವೀಟ್ಸು, ಆಹಾರ ತಿನ್ನುವಂಥ ಪದಾರ್ಥ ಏನು ಖರೀದಿ ಮಾಡಿರ್ತೀರಿ, ಅದನ್ನ ಅಸಹಾಯಕರಿಗೆ, ನಿರ್ಗತಿಕರಿಗೆ ಕೊಟ್ಬಿಡಿ. ಅಲ್ಲಿಗೆ ಅದು ರೆಮಿಡಿ ಕ್ಲೋಸ್ ಆಗುತ್ತೆ. ಇದು ಎಷ್ಟು ಚಮತ್ಕಾರಿ ರೀತಿಯಲ್ಲಿ ವರ್ಕ್ ಆಗತ್ತೆ ಅಂದ್ರೆ ರೆಮಿಡಿ ನಿಮಗೆ ನೀಟಾಗಿ ಹೇಳಿದ್ದೀನಿ, ಯಾವ ಕನ್ಫ್ಯೂಷನ್ ಇಲ್ಲ, ಸಮಾಧಾನವಾಗಿ ಹೇಳಿದ್ದೀನಿ. ನಿಮಗೆ ಡೌಟ್ ಇದ್ರೆ ಇನ್ನೊಂದ್ಸಲ ವಿಡಿಯೋನ ರಿವೈಂಡ್ ಮಾಡಿ ನೋಡ್ಕೊಳ್ಳಿ, ಎಲ್ಲ ಕ್ಲಿಯರ್ ಆಗುತ್ತೆ. ಇದು ತುಂಬಾ ಪವರ್ಫುಲ್ ಆದಂತಹ ವೈಬ್ರೇಷನ್ ಇರುವಂತಹ ರೆಮಿಡಿ. ಇದಕ್ಕೆ ನೀವು ಖರ್ಚು ಮಾಡಬೇಕಾಗಿರೋದು 7 ರೂಪಾಯಿ ನಾಣ್ಯ, ಅಂದ್ರೆ ಸರಾಸರಿ ಒಂದು 10 ರೂಪಾಯಿ ಖರ್ಚಾಗುತ್ತೆ. ಒಂದು ಪೇಪರ್, ವೈಟ್ ಪೇಪರ್ 7 ರೂಪಾಯಿ ನಾಣ್ಯ, 10 ರೂಪಾಯಿ ಖರ್ಚಾಗೋದು. 10 ರೂಪಾಯಿ ಖರ್ಚು ಮಾಡಿ ನೀವು ಯಾವ ಕೆಲಸ ಆಗಿಲ್ಲವೋ ಅದನ್ನ ಶೀಘ್ರವಾಗಿ ಕೈವಶ ಮಾಡ್ಕೋಬಹುದು. ಮಿಸ್ ಮಾಡದೆ ನೋಡಿ. ಅಕಸ್ಮಾತ್ ನೀವು ಲೇಟಾಗಿ ನೋಡಿದ್ರು ಸರಿನೇ, ನಾಳೆ ಎಷ್ಟು ಹೊತ್ತಿಗಾದ್ರೂ ಮಾಡ್ಕೋಬಹುದು. ಇವತ್ತು ನೋಡಿದವರು ನಾಳೆ ಮಾಡ್ಕೊಳ್ಳಿ, ಅಂದ್ರೆ ಇವತ್ತು 6ನೇ ತಾರೀಕಿದೆ, ನಾಳೆ ಜುಲೈ 7 ಇದೆ, ನಾಳೆ ಮಾಡ್ಕೊಳ್ಳಿ. ಅಥವಾ ಜುಲೈ 7ನೇ ತಾರೀಕಿಗೆ ಮಧ್ಯಾಹ್ನ ನೋಡಿದವರು ಮಧ್ಯಾಹ್ನನೇ ಮಾಡ್ಕೊಳ್ಳಿ. ರಾತ್ರಿ ಮಾಡಿದವರು, ರಾತ್ರಿ ವಿಡಿಯೋ ನೋಡಿದವರು ರಾತ್ರಿನೂ ಕೂಡ ಮಾಡ್ಕೋಬಹುದು. ಮಾಡ್ಕೊಳ್ಳಿ ವೀಕ್ಷಕರೇ. ನಿಮಗೆ ಈ ರೆಮಿಡಿ ಸಕ್ಸಸ್, ಸೂಪರ್ ಸಕ್ಸಸ್ ಕೊಡ್ಲಿ ಅಂತ ನಾನು ಕೂಡ ನಿಮ್ಮ ಪರವಾಗಿ ಭಗವಂತನಲ್ಲಿ ಮತ್ತು ಯೂನಿವರ್ಸ್ನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಕೆಲಸಗಳು ಅರ್ಧಕ್ಕೆ ನಿಂತಿದೆ ಅದೆಲ್ಲ ಆಗ್ಲಿ, ನಿಮ್ಮ ಇಚ್ಛೆಗಳು ನೆರವೇರ್ಲಿ ಅಂತ ಹೇಳಿ ನಾನು ಕೂಡ ಭಗವಂತನಲ್ಲಿ ನಿಮ್ಮ ಮುಖಾಂತರ ಪ್ರಾರ್ಥನೆ ಮಾಡ್ತಿದ್ದೀನಿ. ನಿಮ್ಮ ಪರವಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ನೋಡಿ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ಗೆಲುವು ನಿಮ್ಮದಾಗ್ಬೇಕು, ಸೋಲು ಕಷ್ಟದ್ದಾಗ್ಬೇಕು, ಕಷ್ಟ ಸೋಲಬೇಕು, ಮನುಷ್ಯರು ಗೆಲ್ಲಬೇಕು ವೀಕ್ಷಕರೇ. 1 ರೂಪಾಯಿ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ನೋಡಿ, ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬೇಕು. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ jeeth media network ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗಿ ಹೇಳ್ತಾ ಇರ್ತೀನಿ. ಅದ್ಭುತ ರೆಮಿಡಿಗಳು, ಅದ್ಭುತ ವಿಡಿಯೋಗಳು. ಯಾಕೆಂದ್ರೆ ಈ ವಿಡಿಯೋಗಳು ಸಾಮಾನ್ಯವಾಗಿದ್ದಲ್ಲ, ಜೀವನವನ್ನೇ ಬದಲಿಸುತ್ತೆ, ಜೀವನವನ್ನೇ ಪರಿವರ್ತನೆ ಮಾಡುತ್ತೆ. ಹಾಗಾಗಿ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ ವೀಕ್ಷಕರೇ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ನಮ್ಮ ವಾಹಿನಿ ಇನ್ನೊಂದು ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ, ಅದೇ ಸ್ಮಿತಾಸ್ ಕಿಚನ್. ಗುರುಗಳೇ ಎಲ್ಲಿ ನೋಡೇ ಇಲ್ಲ ಅಂತೀರಾ? ಆಗ ಆ ಚಾನಲ್ ಎಲ್ಲಿದೆ ಅಂದ್ರೆ ಜೀತ್ ಮೀಡಿಯಾ ಒಳಗಡೆ ಇದೆ. jeeth media network ಅಂತ ಪ್ರೆಸ್ ಮಾಡಿ ನಮ್ಮ ಲ್ಯಾಂಡಿಂಗ್ ಪೇಜ್, ಹೋಮ್ ಪೇಜ್ ಅಂತ ನಿಮಗೆ ಕಾಣಿಸುತ್ತೆ. ಅಲ್ಲಿಯೇ ಚಾನಲ್ ಲಿಸ್ಟ್ಗಳಿದೆ, ಸುಮಾರು 5-6 ಚಾನಲ್ ಇದೆ ನಮ್ದು. ಅದರಲ್ಲಿ ಒಂದು ಸ್ಮಿತಾಸ್ ಕಿಚನ್. ಆ ಚಾನಲ್ ಅನ್ನ ನೋಡಿ. ಅವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಹಿತವಾಗಿ ಅಡಿಗೆಗಳನ್ನ ಮಾಡ್ತಾರೆ. ನೀವು ಅದನ್ನ ನೋಡಿ ಊಟ ಮಾಡಿ, ಇಷ್ಟ ಆದ್ರೆ ಆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಂದಿಗೂ ಪ್ರಚಾರ ಮಾಡಿ, ಆ ವಾಹಿನಿಯನ್ನು ಕೂಡ ಬೆಳೆಸಿ ಅಂತ ವಿನಂತಿ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ದಾರಿದೀಪ ಕಾರ್ಯಕ್ರಮದಲ್ಲಿ ಹಾಜರಿರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.